ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಷಯನ ಶುರು ಮಾಡೋಣ ಫ್ರೆಂಡ್ಸ್. ಮಹಾ ಕುಂಭ ಮೇಳ, ಆ ಹೆಸರೇ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಷ್ಟೋ ವರ್ಷಗಳಿಗೊಮ್ಮೆ ಬರುವಂಥ ಈ ಮೇಳ, ಆ ತ್ರಿವೇಣಿ ಸಂಗಮವಾಗಿ ಆ ಮಹಾಶಿವನ ಆರಾಧನೆ ಮಾಡುವಂಥ ಸ್ಥಳ. ಆ ಮಹಾ ಕುಂಭ ಮೇಳದ ಬಗ್ಗೆ ಹೇಳೋದಕ್ಕೆ ಪದಗಳೇ ಸಾಕಾಗಲ್ಲ ಅನಿಸುತ್ತೆ. ಎಷ್ಟೋ ಕೋಟ್ಯಾಂತರ ಜನ ಆ ಕುಂಭಮೇಳಕ್ಕೆ ಬಂದು ಆ ನದಿಯಲ್ಲಿ ಮಿಂದು ಪುನೀತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಈ ಮಹಾ ಕುಂಭ ಮೇಳವೇ ಮೃತ್ಯುಕುಂಭವಾಗಿ ಮಾರ್ಪಡುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ಅಲ್ವಾ ಫ್ರೆಂಡ್ಸ್? ಹೆಣ್ಣನ್ನು ಪೂಜಿಸುತ್ತಿದ್ದ ಕಾಲ ಬೇರೆ. ಹೆಣ್ಣು ದೈವ, ಶಕ್ತಿ, ತಾಯಿ ಸಮಾನ, ತಂಗಿ ಸಮಾನ, ಸಹೋದರಿಯರ ಸಮಾನ, ಇಂಥ ಕಾಲ ಒಂದಿತ್ತು. ಆದರೆ ಇವತ್ತೇನಾಗಿದೆ ಅಂದರೆ ಹೆಣ್ಣು ಅನ್ನೋ ಪದನೇ ಒಂದು ಭೋಗದ ವಸ್ತು ಆಗ್ಬಿಟ್ಟಿದೆ. ಅದು ಮೂರು ವರ್ಷದ ಮಗುನೂ ಆಗ್ಬೋದು, ಎಪ್ಪತ್ತು ವರ್ಷದ ಮುದುಕಿನೂ ಆಗ್ಬೋದು. ಹೆಣ್ಣು ಮಗು ಅಂದ ತಕ್ಷಣವೇ ಅಲ್ಲಿಂದನೇ ಶುರುವಾಗುತ್ತೆ ಈ ಭೋಗ ಅನ್ನೋದು. ನಾನು ಯಾಕಿವತ್ತು ಈ ಪದನ ತಗೊಂಡು ಈ ಕುಂಭಮೇಳಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ವಿಷಯನ ಹೇಳ್ತೀನಿ ಫ್ರೆಂಡ್ಸ್. ಕಂಪ್ಲೀಟಾಗಿ ಕೇಳಿ, ಬಟ್ ಭಯ ಪಡಬೇಡಿ. ಮಹಾ ಕುಂಭಮೇಳದಲ್ಲಿ ಒಂದು ಅತಾಚುರ್ಯ ಒಂದು ನಡೆದೋಗಿದೆ. ಆಗಿರೋದಕ್ಕೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಆಗ ಆಗಿರೋದನ್ನು ಇವಾಗ ಪ್ರತಿಯೊಂದನ್ನು ತಡೀತಾ ಇದ್ದಾರೆ. ಇದೊಂದು ವಿಶೇಷ ಪ್ರಕಟಣೆ ಅಂತಲೇ ತಿಳ್ಕೊಳ್ಳಿ, ಪೂರ್ತಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವೊಬ್ಬರು ಕಿಡಿಗೇಡಿಗಳು, ಪುಂಡ್ರು, ಪೋಖ್ರಿಗಳು, ಇದರಲ್ಲಿ ವಿದೇಶಿಗರು ಅಡಗಿದ್ದಾರೆ. ಎಲ್ಲ ಸೇರಿ ಕುಂಭಮೇಳದಲ್ಲಿ ಸ್ನಾನ ಮಾಡುವ, ತಮ್ಮ ಉಡುಪುಗಳನ್ನು ಬದಲಾಯಿಸುವ ಹೆಣ್ಣು ಮಕ್ಕಳ ದೃಶ್ಯಗಳನ್ನು ವಿಡಿಯೋ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುತ್ತಿದ್ದು ಕಂಡುಬಂದಿದೆ. ಈ ಪ್ರಪಂಚದ ಅತಿ ದೊಡ್ಡ ಧಾರ್ಮಿಕ ಸಭೆ ಅಂತಲೇ ಈ ಕುಂಭಮೇಳನ ಹೇಳ್ಬೋದು. ಇಂಥ ಮಹಾನ್ ಕುಂಭಮೇಳದಲ್ಲಿ ಇದೊಂದು ಅತಾಚುರ್ಯ ನಡಿಬಾರ್ದಾಗಿತ್ತು, ಬಟ್ ನಡೆದೋಗಿದೆ.
ಹೆಣ್ಣು ಮಕ್ಕಳ ಇಂಥ ವಿಡಿಯೋಗಳನ್ನ ಎಲ್ಲ ಕಡೆ ದುಡ್ಡಿಗೆ ಮಾರ್ತಾ ಇದ್ದಾರೆ. ಸದ್ಯ ಆ ಶಿವ ಸನ್ನಿಧಾನದಲ್ಲಿ ಇಂಥದ್ದು ನಡೆದ್ರೆ ಆ ಶಿವ ಸುಮ್ಮನೆ ಅಂತೂ ಬಿಡೋದಿಲ್ಲ. ಅಷ್ಟು ಸುಲಭ ಅಲ್ಲ. ಇದು ಕಲಿಯುಗನೇ ಇರ್ಬೋದು, ಬಟ್ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋದು ಕೂಡ ಇದೆ. ಕರ್ಮ ಯಾರನ್ನು ಬಿಡೋದಿಲ್ಲ. ಈಗ ಆಲ್ರೆಡಿ ನಮ್ಮ ಯು ಪಿ ಪೊಲೀಸ್ ಆಲ್ರೆಡಿ ಕಾರ್ಯಾಚರಣೆಯನ್ನು ನಡೆಸಿ ನೂರ ಮೂರು ಸಾಮಾಜಿಕ ಜಾಲತಾಣಗಳ ಖಾತೆಗಳ ಮೇಲೆ ಕ್ರಮ ಕೈಗೊಂಡಿದೆ. ಇನ್ನು ಅದರಿಂದ ಯಥೇಚ್ಛವಾಗಿ ಎಲ್ಲೆಲ್ಲಿ ಇದು ವಿಸ್ತರಣೆಯಾಗಿದೆ, ಸ್ಪ್ರೆಡ್ ಆಗಿದೆ, ಇದನ್ನು ಕೂಡ ಕಂಡುಹಿಡಿತಾ ಇದೆ. ಹೆದರುವ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರನೇ ನಾನು ವಿಡಿಯೋ ಮಾಡಿದ್ದು. ವಿಷಯ ಮುಟ್ಟಿಸ್ಲೂಬೇಕು, ಬಟ್ ಇದರಿಂದ ಹೆದರೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇದರಲ್ಲಿ ಕೆಲವೊಂದು ಯೂಟ್ಯೂಬರ್ಸ್ ಮತ್ತು ಏನಿದೆ ಫಾರಿನರ್ಸ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈಗ ಆಲ್ರೆಡಿ ನೂರ ಮೂರು ಸಾಮಾಜಿಕ ಜಾಲತಾಣಗಳನ್ನ ಇಲ್ಲಿ ಹಿಡ್ದಿದ್ದಾರೆ. ಏನು ವಿಡಿಯೋಗಳು ಸ್ಪ್ರೆಡ್ ಆಗ್ತಿದೆ ಅದನ್ನೆಲ್ಲ ವೆಬ್ಸೈಟ್ಗಳ ಮೂಲಕ ಡಿಲೀಟ್ ಮಾಡಿಸಿದ್ದಾರೆ, ಬ್ಯಾನ್ ಮಾಡಿಸಿದ್ದಾರೆ. ಏನು ನಮ್ಮ ಮಹಿಳೆಯರ ಘನತೆಗೆ ಧಕ್ಕೆ ಬರುವಂಥ ಕೆಲಸವನ್ನು ಈ ಸಾಮಾಜಿಕ ಜಾಲತಾಣ ಮಾಡಿದೆ, ಇದನ್ನು ತಡೆ ಹಿಡಿದಿದ್ದಾರೆ. ಇಲ್ಲಿ ಏನಾಗಿದೆ, ಅಪ್ಲೋಡ್ ಮಾಡ್ತಿರೋರು ಅಷ್ಟೇ ಅಲ್ಲ, ಇದನ್ನು ಯಾರೆಲ್ಲ ಪರ್ಚೇಸ್ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ಜೈಲಾಗ್ತಾ ಇದೆ. ಅಂದರೆ ಇದನ್ನು ಇಂಥ ವಿಡಿಯೋಗಳನ್ನ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಈ ಥರ ವೆರೈಟಿಯಾಗಿ ಅಮೌಂಟ್ನ ಇಟ್ಕೊಂಡು ಸೇಲ್ ಮಾಡ್ತಾ ಇದ್ದಾರೆ. ಅಂಥ ಜನರನ್ನ ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಇದನ್ನು ಯಾರೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಪನಿಷ್ಮೆಂಟ್ ಆಗ್ತಾ ಇದೆ. ಸೊ ಹಾಗಾಗಿ ಯಾರು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಕೇಳ್ಕೊಳ್ಳೋದು ಏನು ಗೊತ್ತಾ, ನೀವು ಎಲ್ಲ ಹೆಣ್ಣಿನ ಗರ್ಭದಿಂದನೇ ಬಂದಿರೋದು, ಯಾಕಿಂತ ಮಣ್ಣು ತಿನ್ನೋ ಕೆಲಸ ಮಾಡ್ತಿರೋ ಗೊತ್ತಿಲ್ಲ. ನಿನ್ನ ಜೊತೇಲಿ ಹುಟ್ಟಿರೋಳು ಬಿಟ್ಟು, ನಿನ್ನ ಹೆತ್ತ ತಾಯಿ ಬಿಟ್ಟು ಬೇರೆ ಎಲ್ಲ ಭೋಗದ ವಸ್ತು ಅಂತ ತಿಳ್ಕೊಳ್ಳೋದು ತಪ್ಪಲ್ವಾ? ಎಲ್ಲ ಗಂಡಸ್ರ ಬಗ್ಗೆ ಮಾತಾಡಲ್ಲ. ಇವತ್ತು ಹೆಣ್ಮಕ್ಳನ್ನ ಗೌರವ ಕೊಟ್ಟು ನಡ್ಕೊಳ್ಳುವಂಥ ಗಂಡಸರು ಇರ್ತಾರೆ, ಇದ್ದಾರೆ. ಬಟ್ ಕೆಲವೊಬ್ಬರು ಇಂಥ ಮಣ್ಣು ತಿನ್ನೋ ಕೆಲಸನ ಮಾಡ್ತಿದ್ದಾರೆ, ಮಾಡ್ತಾನೇ ಇದ್ದಾರೆ. ಎಂತೆಂಥ ಕ್ಷೇತ್ರಗಳಲ್ಲೆಲ್ಲ ಇದು ನಡೀತಿದೆ. ಬಟ್ ಇದು ಐವತ್ತು ಕೋಟಿಗಿನ್ನ ಹೆಚ್ಚು ಜನ ಸೇರಿರುವಂಥ ಒಂದು ಮಹಾ ಕುಂಭ ಮೇಳ, ಇಂಥ ಸ್ಥಳದಲ್ಲಿ ಇನ್ ಇಂಥ ಕೆಟ್ಟ ಘಟನೆಗಳು ಆಗಬಾರ್ದಾಗಿತ್ತು, ಬಟ್ ಆಗ್ಬಿಟ್ಟಿದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಹೆಣ್ಣು ತನ್ನ ಜೀವನದಲ್ಲಿ ಬಣ್ಣ ಬಣ್ಣ ಬಣ್ಣದ ಕನಸುಗಳನ್ನ ಕಟ್ಕೊಂಡಿರ್ತಾಳೆ. ನಿಮಗೆ ಸಾಧ್ಯ ಆದರೆ ಆ ಕನಸುಗಳಿಗೆ ಬಣ್ಣ ತುಂಬೋ ಕೆಲಸ ಮಾತ್ರ ಮಾಡಿ. ದಯವಿಟ್ಟು ಮಸಿ ಬಳಿಯೋ ಪ್ರಯತ್ನನ ಮಾಡಬೇಡಿ. ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಎಲ್ಲನೂ ಸಹಿಸ್ಕೊಂಡು ಬದುಕುವಂಥ ಶಕ್ತಿ ಎಲ್ಲ ಹೆಣ್ಮಕ್ಳಿಗೂ ಇರೋದಿಲ್ಲ. ಅದರಿಂದ ಹೇಳೋದು, ಆದಷ್ಟು ಬೇರೆ ಹೆಣ್ಮಕ್ಳನ್ನ ನಿಮ್ಮ ಅಕ್ಕ ತಂಗಿ ಥರ, ನಿಮ್ಮ ತಾಯಿ ಥರ ನೋಡಿ. ಸಮಾಜ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೆಲ್ಲ ಕ್ರಿಮಿನಲ್ಸು ಸೇರ್ಕೊಂಡಿದ್ದಾರೆ, ಆದಷ್ಟು ಅವ್ರನ್ನೆಲ್ಲ ಆಲ್ರೆಡಿ ಯು ಪಿ ಪೊಲೀಸ್ನವರು ಹಿಡ್ದಿಟ್ಟಿದ್ದಾರೆ. ಇದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ಏನೆಲ್ಲ ನ್ಯೂಸ್ಗಳು ಬರ್ತಾಯಿದೆ ಟಿ ವಿನಲ್ಲಿ, ಆಲ್ರೆಡಿ ನ್ಯೂಸ್ಗಳು ಬರ್ತಾಯಿದೆ, ಗೂಗಲಲ್ಲೂ ಈಗ ಇದ್ರ ಬಗ್ಗೆ ಎಲ್ಲ ವಿಷಯಗಳು ಬರ್ತಾಯಿದೆ. ಸೊ ಯಾರೂ ಹೆದ್ರೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಪೊಲೀಸ್ನವರು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ಅದನ್ನು ಬ್ಯಾನ್ ಮಾಡಿದ್ದಾರೆ, ವಿಡಿಯೋನ ಡಿಲೀಟ್ ಮಾಡಿಸಿದ್ದಾರೆ. ಪ್ರತಿಯೊಂದು ಹೆಣ್ಮಕ್ಳದ್ದು ಏನಿದೆ ಎಲ್ಲನೂ ಕ್ಲಿಯರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ಕುಂಭಮೇಳಕ್ಕೆ ಒಂದು ಸಣ್ಣ ಹಳ್ಳಿ ಅಂತಲ್ಲ, ಒಂದು ದೊಡ್ಡ ಜಿಲ್ಲೆ ಅಂತಲ್ಲ, ಪ್ರತಿಯೊಬ್ಬರೂ ಹೋಗಿದ್ದಾರೆ. ಆಲ್ಮೋಸ್ಟ್ ಐವತ್ತು ಕೋಟಿ ಅಂದರೆ ಏನು ಕಡಿಮೆ ಅಲ್ಲ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ಊರು, ಪ್ರತಿಯೊಂದು ರಾಜ್ಯ, ನಮ್ಮ ಇಂಡಿಯಾದಲ್ಲದೆ ವಿದೇಶಗಳಲ್ಲೂ ಕೂಡ ಆ ಸ್ಥಳಕ್ಕೆ ಹೋಗಿ ಆ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ದಯವಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಯಾರಿಗೂ ಇದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋದನ್ನು ಎಲ್ಲರೂ ಮನದಟ್ಟು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಫ್ರೆಂಡ್ಸ್. ಧನ್ಯವಾದಗಳು.